ಹಲೋ ವೀಕ್ಷಕರೇ, welcome back to Harshita channel. ನಾನು ಹರ್ಷಿತಾ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂಥ ವಿಚಾರ ಬಂದು ಮಗುವಿನ ಜನನದ ನಂತರ ತಾಯಿCard ಎಷ್ಟು ಮುಖ್ಯವಾಗುತ್ತೆ, ಅಲ್ಲಿರುವ ಇನ್ಫಾರ್ಮೇಷನ್ಸ್ ಏನು ಹಾಗೂ ನೀವು ತಿಳ್ಕೊಬೇಕಾದಂಥದ್ದು ಏನೇನು ವಿಚಾರಗಳು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಸ್ಕಿಪ್ ಮಾಡಿದ್ರೆ ನೀವು ಎಷ್ಟೋ ಇನ್ಫಾರ್ಮೇಷನ್ಸ್ನ ಕಳ್ಕೊಬಿಡ್ತೀರ ಅಂತ ಹೇಳ್ಬೋದು. ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಮಗುವಿನ ಜನನದ ನಂತರ ಅವರು ನಿಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆದರೆ ಹೆರಿಗೆ ಅವರೇ ಫಿಲ್ ಮಾಡ್ತಾರೆ. ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಏನಾದರೂ ಮಾಡಿಸ್ಕೊಂಡ್ರೆ ಅವರೇ ಮನೆಗೆ ಬಂದು ಆಶಾ ಕಾರ್ಯಕರ್ತೆಯರು ಈ ಡೀಟೇಲ್ಸ್ನ ತೊಗೊಂಡು ಫಿಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಪ್ರಸವದ ನಂತರ ಆರೈಕೆ ಹಾಗೂ ಶಿಶುವಿನ ಆರೈಕೆ ಎರಡು ಕಾಲಮ್ ಇರುತ್ತೆ. ನಿಮ್ಮ ಒಂದು ಪ್ರಸವದ ಸಮಯದಲ್ಲಿ ಏನೆಲ್ಲ ಆಗಿರುತ್ತೆ ಅದರ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಅವ್ರು ತಗೋತಾರೆ. ಹಾಗೆಯೇ ಮಗುವಿನ ಡೀಟೇಲ್ಸ್ನ ತಗೋತಾರೆ. ಮಗುವಿಗೆ 6ನೇ ವಾರದವರೆಗೂ ಕೂಡ ಪ್ರತಿ ಅವರು ವಾರ ಕೂಡ ಮಗುವಿನ ಬಗ್ಗೆ ಹಾಗೂ ನಿಮ್ಮ ಬಗ್ಗೆ ಎಲ್ಲ ಸಂಪೂರ್ಣವಾದ ಡೀಟೇಲ್ಸ್ನ ಬಂದು ಕೇಳಿ ತಗೋತಾರೆ. ಪ್ಲೀಸ್ ಅವ್ರಿಗೆ ಡೀಟೇಲ್ಸ್ನ ಕೊಡಿ. ಏನೆಲ್ಲ ಇನ್ಫಾರ್ಮೇಷನ್ ಕೇಳ್ತಾರೆ ಅಂತಂದರೆ, ಯಾವುದಾದ್ರೂ ಸಮಸ್ಯೆ ಆಗಿತ್ತಾ ಹೆರಿಗೆ ಸಮಯದಲ್ಲಿ, ಅಥವಾ ರಕ್ತಹೀನತೆ ಆಗಿತ್ತಾ, ನಾಡಿ ಮಿಡಿತ ಹೇಗಿತ್ತು, ರಕ್ತದ ಒತ್ತಡ ಹೇಗಿತ್ತು, ಇದನ್ನು ಪ್ರತಿ ಬಾರಿ ಮನೆಗೆ ಬಂದಾಗಲೂ ಕೂಡ ನಿಮಗೆ ಚೆಕ್ ಮಾಡಿಕೊಡ್ತಾರೆ. ತಾಪಮಾನ ಎಷ್ಟಿತ್ತು, ಸ್ತನದ ಸ್ಥಿತಿ ಹೇಗಿದೆ ಹಾಗೂ ಮೊಲೆಯ ತೊಟ್ಟು ಸಾಮಾನ್ಯವಾಗಿದೆಯಾ ಅಥವಾ ಗಡ್ಸಾಗಿದೆಯಾ ಅಂತ ಕೇಳಿ ಎಲ್ಲ ತಿಳ್ಕೊತಾರೆ. ಯಾಕೆಂದರೆ ಮಗುವಿಗೆ ಹಾಲು ಕುಡಿಸೋದು ಕೂಡ ತಾಯಿ ಜವಾಬ್ದಾರಿ. ಹಾಗೂ ಅದು ಕೂಡ ನಮ್ಮ ಸರ್ಕಾರ ಎಷ್ಟು ಒಳ್ಳೆಯ ಸರ್ಕಾರ ಅಂದರೆ ತನ್ನ ಒಂದು ಮಗುವಿನ ಆರೈಕೆ ತಾಯಿ ಎಂಥವರೇ ಆಗಿದ್ರೂ ಮಾಡೇ ಮಾಡ್ತಾರೆ. ಆದರೆ ಆ ಮಗುವಿನ ಆರೈಕೆ ಬಗ್ಗೆ ತಾಯಿಗೆ ತಿಳಿಸ್ಕೊಟ್ಟು ಅದನ್ನು ಕೂಡ ಒಂದು ಶಿಕ್ಷಣದಂತೆ ಮಕ್ಕಳಿಗೆ ಎಷ್ಟು ಲಾಲನೆ ಪಾಲನೆ ಹಾಗೂ ಮಕ್ಕಳ ಒಂದು ಬೆಳವಣಿಗೆ ಬಗ್ಗೆ ಕೂಡ ಸರ್ಕಾರ ಗಮನ ಕೊಟ್ಟು ಈ ಎಲ್ಲ ಇಂಟ್ರೆಸ್ಟ್ ತಗೊಂಡು ಮಾಡ್ತಿದ್ದಾರೆ. ಅವ್ರಿಗೆ ಸಂಪೂರ್ಣವಾದ ಮಾಹಿತಿ ಕೊಡಿ ಹಾಗೂ ನಿಮಗೆ ಬೇಕಾದಂಥ ಚಿಕಿತ್ಸೆ ಮತ್ತು ಸಲಹೆಗಳನ್ನ ಅವರಿಂದ ಪಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗೆಯೇ ರಕ್ತಸ್ರಾವ ಏನಾದರೂ ತಾಯಿಗೆ ಹೆಚ್ಚಾಗಿದ್ದರೆ ಅಥವಾ ಕಡಿಮೆ ಆಗಿದ್ದರೆ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ತಗೊಂಡು ನಿಮಗೆ ಸಲಹೆಗಳನ್ನ ಕೊಡ್ತಾರೆ ಮತ್ತು ಚಿಕಿತ್ಸೆಯನ್ನು ಕೊಡ್ತಾರೆ. ಮತ್ತು ಲುಕಿಯ ಸಮಸ್ಯೆ ಏನಾದರೂ ಇದ್ದರೆ ಅಥವಾ ಹೊಲಿಗೆ ಸ್ಥಿತಿ ಹೇಗಿದೆ, ಸಿಸೇರಿಯನ್ ಆಗಿದ್ದರೆ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ಯಾವುದಾದ್ರೂ ತೊಡಕುಗಳು ಏನಾದರೂ ಆಗಿದ್ರೆ ಕೂಡ ಅದ್ರ ಬಗ್ಗೆ ತಿಳಿಸ್ಕೊಂಡು ಅದಕ್ಕೂ ಕೂಡ ನಿಮಗೆ ಸಲಹೆ ಅಥವಾ ಚಿಕಿತ್ಸೆ ಯಾವುದು ಅನುಕೂಲವಾಗಿರುತ್ತೋ ಅದನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ಮಗುವಿನ ವಿಚಾರಕ್ಕೆ ಬಂದರೆ ತೂಕ, ಮಗುವಿನ ಬರ್ತ್ ವೆಯ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಮೂತ್ರ ವಿಸರ್ಜನೆ, ಮಲ ವಿಸರ್ಜನೆ, ಅತಿಸಾರ ಭೇದಿ, ವಾಂತಿ, ಬದಲಾವಣೆಗಳು, ದೈಹಿಕ ಚಟುವಟಿಕೆ, ಎದೆ ಚೀಪುವಿಕೆ, ಉಸಿರಾಟ ಮತ್ತು ಪಕ್ಕೆ ಸೆಳೆತ, ತಾಪಮಾನ, ಕಾಮಾಲೆ, ಹೊಕ್ಕುಳು ಬಳ್ಳಿಯ ಪರಿಸ್ಥಿತಿ ಇವೆಲ್ಲದರ ಬಗ್ಗೆ ಅವರು ಕೂಡ ತಿಳ್ಕೊತಾರೆ. ನಿಮ್ಮಿಂದ ಪರೀಕ್ಷೆ ಮಾಡಿ ಮಗುವಿನ ಪರೀಕ್ಷೆ ಮಾಡಿ ಕೂಡ ತಿಳ್ಕೊತಾರೆ ಅಂತ ಹೇಳ್ಬೋದು. ಈ ಎಲ್ಲ ವಿಷಯಗಳ ಬಗ್ಗೆ ಅವ್ರಿಗೆ ಮಾಹಿತಿಯನ್ನು ಕೊಡಿ ಹಾಗೂ ಅವರಿಂದ ಸಿಕ್ಕಂಥ ಸಲಹೆಗಳನ್ನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಮತ್ತು ನೆನಪಿಟ್ಕೊಳ್ಳಿ, ಶಿಶುವನ್ನು ಬೆಚ್ಚಗಿಡಬೇಕು. ಜನಿಸಿದ 1 ಗಂಟೆಯೊಳಗೆ ಮಗುವಿಗೆ ತಾಯಿ ಎದೆ ಹಾಲು ಕುಡಿಸ್ಬೇಕು. ಶಿಶುವಿಗೆ ತಾಯಿಯ ಎದೆ ಹಾಲನ್ನು ಮಾತ್ರನೇ ಕುಡಿಸ್ಬೇಕು, ಬೇರೆ ಯಾವುದೇ ರೀತಿಯ ಊಟ ಆಗಲಿ ಮತ್ತೊಂದನ್ನಾಗಲಿ ಕುಡಿಸೋದಕ್ಕೆ ಹೋಗಬಾರ್ದು ಆ ಏಜಲ್ಲಿ. ಶಿಶುವಿನ ದೇಹ ಒದ್ದೆಯಾಗದಂತೆ ನೋಡ್ಕೊಳ್ಬೇಕು. ಅಶಕ್ತ ಜನರಿಂದ ಶಿಶುವನ್ನು ದೂರವಿಡುವುದು. ಹಾಗೆಯೇ ಜನಿಸಿದ ಶಿಶುವು 2.5 kgಯಿಂದ ಹೆಚ್ಚಿದ್ರೆ ಪರವಾಗಿಲ್ಲ, ಕಡಿಮೆ ಇತ್ತು ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಕಾಂಗ್ರೋ ಮಾತೃ ಆರೈಕೆಗೆ ಮಗುವನ್ನು ಕೊಟ್ಟು ಅಲ್ಲಿ ಚಿಕಿತ್ಸೆಯನ್ನು ಸ್ವಲ್ಪ ದಿನ ಕೊಡಿಸ್ಬೇಕಾಗತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಎಚ್ಚರಿಕೆ ಚಿಹ್ನೆಗಳು, ಈ ಕೆಳಗಿನ ಚಿಹ್ನೆಗಳು ಶಿಶುವಿಗೆ ಕಂಡು ಬಂದಲ್ಲಿ ಹತ್ತಿರದ ಆರೋಗ್ಯ ಸಹಾಯ ಕೇಂದ್ರವಾಣಿಗೆ ಹೋಗಿ ಸಂಪರ್ಕಿಸಿ ಅಂತ ಹೇಳ್ತಾರೆ. ಎದೆ ಹಾಲುಣಿಸುವಲ್ಲಿ ಅಸಮರ್ಥರಾಗಿದ್ದಲ್ಲಿ, ಹಾಗೆ ಬದಲಾವಣೆಯಾದಲ್ಲಿ, ಒಂದು ನಿಮಿಷಕ್ಕೆ ಅಂದರೆ 60ಕ್ಕಿಂತ ಹೆಚ್ಚಿನ ಉಸಿರಾಟವಿದ್ದಲ್ಲಿ, ಎದೆ ಪಕ್ಕೆ ಎಳೆತ ಏನಾದರೂ ಇದ್ದರೆ ಮಗುವಿಗೆ, ಹಾಗೆಯೇ ಅಕ್ಷಕಾಂಕುಗಳಿನ ತಾಪಮಾನ 37 ಅಂದರೆ 37.5 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಇದ್ದರೆ, ಬಿಸಿ ಇದ್ದರೆ, ಅಂದರೆ ಜ್ವರ ಬಂದಿದ್ದಿದ್ರೆ, ಅಥವಾ ಕಂಕುಳಿನ ತಾಪಮಾನ 36 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇದ್ದರೂ ಕೂಡ ನೀವು ಮಗುವನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಯಾವಾಗ ಶಿಶುವಿನ ಜನನವು ಕಡಿಮೆ ಇರುತ್ತದೆಯೋ ಅಥವಾ ಯಾವುದೇ ಚಲನವಲನಗಳು ಇರುವುದಿಲ್ಲವೋ ಆವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಯಾವಾಗ ಶಿಶುವಿನ ಚಲನವು ಕಡಿಮೆ ಇರುತ್ತದೆಯೋ ಅಥವಾ ಯಾವುದೇ ಚಲನವಲನಗಳು ಇರುವುದಿಲ್ಲವೋ ಆಗ ಶಿಶುವನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಮತ್ತು ಹಾಸ್ಪಿಟಲ್ನಲ್ಲಿ ನಿಮಗೆ ಮಂತ್ಲಿ ವೈಸು ಮಕ್ಕಳಿಗೆ ಒಂದು ಇಂಜೆಕ್ಷನ್ಸ್ ಏನಿರುತ್ತೆ ಅದನ್ನು ಕೂಡ ಕೊಡ್ತಾ ಹೋಗ್ತಾರೆ ಆಶಾ ಕಾರ್ಯಕರ್ತೆಯರು. ಪ್ರತಿ ಮಂತ್ಗೂ ನಿಮಗೆ ಏನೆಲ್ಲ ಇಂಜೆಕ್ಷನ್ಸ್ ಇರುತ್ತೆ ಹಾಗೂ ಏನೆಲ್ಲ ಮಾಹಿತಿಗಳಿದೆ ಮತ್ತು ಮಗುವಿನ ಸ್ವಚ್ಛತೆಯ ಆರೋಗ್ಯದ ಬಗ್ಗೆ ಕೂಡ ಈ ಪುಸ್ತಕದಲ್ಲಿ ವಿವರಣೆಯನ್ನು ವಿವರವಾಗಿ ಕೊಟ್ಟಿದ್ದಾರೆ, ಚಿತ್ರ ಸಹಿತವಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನೆಕ್ಸ್ಟ್ ಸ್ಟೇಜ್ ಮಗುವಿಗೆ ಊಟ ತಿನ್ನಿಸೋದಿರುತ್ತೆ. ಆಗ ನೀವು ಏನೆಲ್ಲ ಮಾಡಬೇಕು, ಹೇಗೆಲ್ಲ ಸ್ವಚ್ಛತೆನ ಮೇಂಟೈನ್ ಮಾಡಬೇಕು, ಕೈಗಳನ್ನ ಯಾವಾಗಲೂ ಶುಚಿಗೊಳಿಸಿ ಮಗುವಿನ ಪಾತ್ರೆ ತಿನ್ನಿಸುವಂಥ ಪಾತ್ರೆಯಿಂದ ಹಿಡಿದು ಮಾಡಿರುವಂಥ ಅಡುಗೆ ಪಾತ್ರೆವರೆಗೂ ಕೂಡ ಎಲ್ಲವನ್ನು ಶುಚಿಗೊಳಿಸಿ ನಂತರ ಮಗುವಿಗೆ ಊಟ ಮಾಡಿಸುವಂಥದ್ದು, ಮಗುವಿಗೆ ಕೊಡುವಂಥ ಆಟಿಕೆಗಳನ್ನು ಕೂಡ ಪ್ರತಿ ಬಾರಿ ಸ್ವಚ್ಛ ಮಾಡಿ ಕೊಡುವಂಥದ್ದು, ಹಾಗೆ ಡಾಕ್ಟರ್ ಏನು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಮೆಡಿಸನ್ಸು, ಇಂಜೆಕ್ಷನ್ಸು ಅದನ್ನು ಟೈಮ್ ಟು ಟೈಮ್ ಮಗುವಿಗೆ ಕೊಡುವಂಥದ್ದು, ಮಗುವಿನಲ್ಲಾಗುವಂಥ ನ್ಯೂನ್ಯತೆಗಳೇನೇನಾದರೂ ಇದ್ದರೆ ಅದನ್ನು ಗಮನದಲ್ಲಿ ಇಟ್ಕೊಂಡು ಅದನ್ನು ಕೂಡ ನೀವು ಡಾಕ್ಟರ್ ಹತ್ರ ಬಳಿ ಹೋದಾಗ ಹೇಳ್ಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ಪಡೆಯುವಂಥದ್ದು. ಹೀಗೆ ಶ್ವಾಸಕೋಶದ ಹಲವಾರು ಸಮಸ್ಯೆಗಳೇನಾದರೂ ಮಗುವಿಗೆ ಇದ್ದರೆ ಅದನ್ನು ಚಿಕ್ಕಂದಿನಲ್ಲೇ ತೋರಿಸ್ಕೊಂಡ್ರೆ ಬೇಗ ಅದನ್ನು ನೀವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಬಾಣಂತಿ ಹಾಗೂ ಮಗು ಇಬ್ಬರ ಆರೈಕೆಗೆ ಬೇಕಾದಂಥ ಸಂಪೂರ್ಣವಾದ ಒಂದು ವಿವರಣೆಯನ್ನು ಇಲ್ಲಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಎಲ್ಲ ವಿಷಯಗಳ ಬಗ್ಗೆ ನಾನು ಮತ್ತೊಮ್ಮೆ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹಲವಾರು ಮಾಹಿತಿಗಳ ಒಂದೇ ಬುತ್ತಿ ಈ ತಾಯಿ ಕಾರ್ಡು ಅಂತಲೇ ಹೇಳಿದರೆ ತಪ್ಪಿಲ್ಲ. ಮುಂದಿನ ವಿಡಿಯೋಗಾಗಿ ವೆಯ್ಟ್ ಮಾಡಿ, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಸಂಪೂರ್ಣ ವಿವರಗಳೊಟ್ಟಿಗೆ ಮತ್ತೊಮ್ಮೆ ಬರ್ತೇನೆ. ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.